31ನೇ ಭಾಗ ಮೆಲೋಡಿ ಮತ್ತು ಹಾರ್ಮೋನಿ. ಮೆಲೋಡಿ ಮತ್ತು ಹಾರ್ಮೋನಿ ಅಂದರೆ ಏನು ಮತ್ತು ಭಾರತೀಯ ಸಂಗೀತದಲ್ಲಿ ಅವುಗಳ ವಿಶೇಷತೆ, ಮಹತ್ವ ಹಾಗೂ ಪಾತ್ರವನ್ನು ಹಾಗೂ ಲಕ್ಷಣವನ್ನು ಚರ್ಚಿಸಲಾಗಿದೆ. ಸಾಮಾನ್ಯವಾಗಿ ಒಂದು ವಿಚಾರ ಪ್ರಚಲಿತದಲ್ಲಿ ಇದೆ. ಅದು ಏನೆಂದರೆ ಭಾರತೀಯ ಸಂಗೀತದ ಆಧಾರ ಮೆಲೋಡಿ ಮತ್ತು ಪಾಶ್ಚಾತ್ಯ ಸಂಗೀತದಲ್ಲಿ ಹಾರ್ಮೋನಿ. ಇವುಗಳಲ್ಲಿ ಯಾವುದು ಉತ್ತಮ ಅಂತ ಹೇಳುವುದು ಬಹಳ ಕಠಿಣ ಕಾರ್ಯವೆಂದೇ ಹೇಳಬೇಕು. ಹಾರ್ಮೋನಿ ಮೆಲೋಡಿಯ ಸುಧಾರಿಸಿದ ಸ್ವರೂಪ ಅಂತ ಕೆಲವು ವಿದ್ವಾಂಸರ ಮತ. ಆದರೂ ಮೆಲೋಡಿಯ ಕಾರ್ಯವೇ ಬೇರೆ, ಹಾರ್ಮೋನಿ ಕೆಲಸವೇ ಬೇರೆ. ಎರಡರಲ್ಲಿಯೂ ಭಿನ್ನತೆ, ಅಂತರ ಉಂಟು. ಮೆಲೋಡಿ ಮತ್ತು ಹಾರ್ಮೋನಿ ಪದಗಳ ಅರ್ಥ ಒಂದೇ ಅನಿಸಿದರೂ ವಾಸ್ತವವಾಗಿ ಕಾರ್ಯದಲ್ಲಿ ಭಿನ್ನತೆ ಕಂಡುಬರುತ್ತದೆ. ಒಂದೊಂದು ಸ್ವರವನ್ನು ಮನಸ್ಸನ್ನು ಸೂರ್ಯಗೊಳಿಸುವಂತೆ ರಚನೆ ಮಾಡಿ ಹಾಡಿದರೆ ಅಥವಾ ಬಾರಿಸಿದರೆ ಅದಕ್ಕೆ ಮೆಲೋಡಿ ಅಂತಲೂ, ಕನಿಷ್ಠ ಪಕ್ಷ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಸ್ವರಗಳನ್ನು ಜೋಡಿಸಿ ಸ್ವರ ರಚನೆ ಮಾಡಿ ಏಕಕಾಲಕ್ಕೆ ಮೀಟುವುದಕ್ಕೆ ಅಥವಾ ಹಾಡುವುದಕ್ಕೆ ಹಾರ್ಮೋನಿ ಅಂತಲೂ ಹೇಳಬಹುದು. ನಮ್ಮ ಎದುರು ಎರಡು ಗುಲಾಬಿಯ ಗಿಡಗಳಿವೆ. ಒಂದರಲ್ಲಿ ಒಂದೇ ಬಣ್ಣದ ಹೂಗಳಿವೆ, ಮತ್ತೊಂದರಲ್ಲಿ ಭಿನ್ನ ಬಣ್ಣ ಬಣ್ಣದ ಹೂವುಗಳು ಇವೆ. ಎರಡೂ ಚಿತ್ತಾಕರ್ಷವೇ ಆದರೂ ಎರಡರಲ್ಲಿಯೂ ಭಿನ್ನತೆ ಉಂಟು. ಮೊದಲನೆಯದರಲ್ಲಿ ಏಕತೆ, ಮತ್ತೊಂದರಲ್ಲಿ ಅನೇಕ ಬಣ್ಣಗಳ ವೈವಿಧ್ಯತೆ ಇದೆ. ಮೊದಲನೆಯದು ಮೆಲೋಡಿ ಆದರೆ ಎರಡನೆಯದು ಹಾರ್ಮೋನಿ. ಸಂಗೀತಜ್ಞರ ಹತ್ತಿರ ಶುದ್ಧ ಮತ್ತು ವಿಕೃತ ಕೂಡಿ ಕೇವಲ 12 ಸ್ವರಗಳ ಸಮೂಹ ಇದೆ. ಆದರೆ ಆತ ತನ್ನ ಕಲ್ಪನೆಯ ಮುಖಾಂತರ ಸಾವಿರಾರು ಧ್ವನಿ ಅಂದರೆ ಮೆಲೋಡಿಗಳನ್ನು ಉತ್ಪನ್ನ ಮಾಡುತ್ತಾನೆ. ಭಾವನೆಗಳಲ್ಲಿ ಪ್ರಭೇದಗಳು ಉಂಟು. ಆಂತರಿಕ ಭಾವನೆಗಳು ಮತ್ತು ಬಾಹ್ಯ ಭಾವನೆಗಳು. ಪ್ರೇಮ, ಈರ್ಷೆ, ಕ್ರೋಧ, ದಯೆ ಮುಂತಾದವು ಆಂತರಿಕ ಭಾವನೆಗಳು. ಇವು ಹೃದಯದಲ್ಲಿ ಉತ್ಪನ್ನವಾಗುತ್ತವೆ. ಭಯ ಇದು ಬಾಹ್ಯ ಭಾವನೆ. ಯಾವುದಾದರೂ ಒಂದು ಆಶ್ಚರ್ಯಕರವಾದ ಅಥವಾ ಭಯಾನಕ ದುರ್ಘಟನೆ ಕಂಡಾಗ ಶರೀರ ನಡುಗುತ್ತದೆ, ಮುಖ ಕಪ್ಪಾಗುತ್ತದೆ. ಇದು ಬಾಹ್ಯ ಶರೀರದ ಮೇಲೆ ಉಂಟು ಮಾಡುವ ಭಾವನೆ. ಆಂತರಿಕ ಭಾವನೆಗಳನ್ನು ಉತ್ಪನ್ನ ಮಾಡುವ ಶಕ್ತಿ ಭಾರತೀಯ ಸಂಗೀತಕ್ಕೆ ಮಾತ್ರ ಇದೆ. ಇದೇ ಮೆಲೋಡಿ. ಅಂದರೆ ಭಾರತೀಯ ಸಂಗೀತದಲ್ಲಿ ಮೆಲೋಡಿಯನ್ನು ಮಾತ್ರ ಕಾಣುತ್ತೇವೆ. ಬಾಹ್ಯ ಭಾವನೆಗಳು ಪಾಶ್ಚಾತ್ಯ ಸಂಗೀತದಲ್ಲಿ ಉತ್ಪನ್ನವಾಗುತ್ತವೆ. ಇದು ಹಾರ್ಮೋನಿ. ಮೆಲೋಡಿಯ ಜನ್ಮ ಹೃದಯದಲ್ಲಿ ಆಗಿರುತ್ತದೆ. ಹಾರ್ಮೋನಿ ಹೃದಯವನ್ನು ಪ್ರಭಾವಿತಗೊಳಿಸುತ್ತದೆ. ಮೆಲೋಡಿ ಸ್ಥಾಯಿ, ಹಾರ್ಮೋನಿ ಪ್ರಭಾವ ಕ್ಷಣಿಕ. ಮೆಲೋಡಿಯ ಕಾರ್ಯ ಹಾರ್ಮೋನಿ ಕಾರ್ಯಕ್ಕಿಂತ ಭಿನ್ನ. ಹಾರ್ಮೋನಿ ಹೊರಗಿನಿಂದ ಹೃದಯದ ಮೇಲೆ ಪ್ರಭಾವವನ್ನು ಹಾಕುತ್ತದೆ. ಮೆಲೋಡಿ ಅದನ್ನು ಒಳಗಿನಿಂದ ಪ್ರಕಟಿಸುತ್ತದೆ. ಮೆಲೋಡಿ ಎರಡೂ ಹೃದಯಗಳನ್ನು ಕೂಡಿಸುವ ಮತ್ತು ದೂರ ಇಡುವ ಕೆಲಸ ಮಾಡುತ್ತದೆ. ಆದ್ದರಿಂದ ಮೆಲೋಡಿಯಲ್ಲಿ ಒಂದು ಧ್ವನಿ ಯಥೇಷ್ಟವಾಗಿದೆ, ಆದರೆ ಹಾರ್ಮೋನಿಯಲ್ಲಿ ಒಂದಕ್ಕಿಂತ ಹೆಚ್ಚು ಧ್ವನಿಗಳ ಅವಶ್ಯಕತೆ ಇದೆ. ಎರಡರಲ್ಲಿಯೂ ಇದೇ ಅಂತರ. ಭಾರತೀಯ ಸಂಗೀತದಲ್ಲಿ ಹೃದಯದ ಭಾವನೆಗಳನ್ನು ಉತ್ಪನ್ನ ಮಾಡುವ ಶಕ್ತಿ ಕೇವಲ ಮೆಲೋಡಿಗೆ ಇದೆ.
ಸ್ಪಷ್ಟವಾಗಿ ಹೇಳಬೇಕೆಂದರೆ ಭಾರತೀಯ ಸಂಗೀತದಲ್ಲಿ ಮೆಲೋಡಿ ಇದೆ, ಪಾಶ್ಚಾತ್ಯ ಸಂಗೀತದಲ್ಲಿ ಹಾರ್ಮೋನಿ ಇದೆ. ಕೇಳುಗ ಭಾರತೀಯ ಸಂಗೀತವನ್ನು ತನ್ಮಯನಾಗಿ ಕುಳಿತು ತನ್ನ ತೊಡೆಯನ್ನು ತಾಳದಲ್ಲಿ ಬಾರಿಸುತ್ತಾನೆ, ಇಲ್ಲವೇ ಶ್ರವಣೇಂದ್ರಿಯಗಳಿಗೆ ಅಂಗೈಯನ್ನು ಒಯ್ದು ಆಲಿಸುತ್ತಾನೆ. ಆದರೆ ಪಾಶ್ಚಾತ್ಯ ಸಂಗೀತವನ್ನು ಕೇಳುವವನು ಅದರಿಂದ ಪ್ರಭಾವಿತನಾಗಿ ಶಾರೀರಿಕವಾಗಿ ಚಾಲನೆಯನ್ನು ಮಾಡಲು ಪ್ರಾರಂಭಿಸುತ್ತಾನೆ. ಭಾರತೀಯ ಸಂಗೀತದಲ್ಲಿ ಮೆಲೋಡಿಯ ಮುಖಾಂತರ ಹೃದಯದ ಭಾವನೆಗಳು ಹೊರಬರುತ್ತವೆ, ಹಾರ್ಮೋನಿ ಮುಖಾಂತರ ಭಾವನೆಗಳು ಹೊರಗಿನಿಂದ ಹೃದಯವನ್ನು ತಟ್ಟುತ್ತವೆ. ಮುಂದಿನದು 32ನೇ ಭಾಗ, ಮಂಚ ಪ್ರದರ್ಶನ. ಒಂದೇ ವಾಕ್ಯದಲ್ಲಿ ಮಂಚ ಪ್ರದರ್ಶನ ಅಂದರೆ ಏನು ಎಂಬುದನ್ನು ಹೇಳಿಬಿಡಬಹುದು, ಆದರೆ ಅದು ಸೂಕ್ತವಲ್ಲ. ಪ್ರಾಚೀನ ಕಾಲದಿಂದ ಆಧುನಿಕ ಕಾಲದವರೆಗೆ ಮಂಚ ಪ್ರದರ್ಶನ ಹೇಗೆ ಇತ್ತು, ಹೇಗೆ ವಿಕಾಸ ಹೊಂದಿತ್ತು, ಅದರ ಇತಿಹಾಸ ಹಾಗೂ ಸಮಾಜದಲ್ಲಿ ಅದರ ಮಹತ್ವ, ಪಾತ್ರ, ಅದರಿಂದ ಜನರ ಮೇಲೆ ಪರಿಣಾಮ, ಪ್ರಭಾವ, ಹೀಗೆ ಅನೇಕ ವಿಷಯಗಳನ್ನು ಇಲ್ಲಿ ಚರ್ಚಿಸಲಾಗಿದೆ. ಮಂಚ ಪ್ರದರ್ಶನವನ್ನು ಸಂಕ್ಷಿಪ್ತವಾಗಿ ಹೇಳಬೇಕೆಂದರೆ ಮಂಚ ಅಂದರೆ ವೇದಿಕೆ, ಅಂದರೆ ಸ್ಟೇಜ್. ಇದರ ಪ್ರದರ್ಶನ ಅಂದರೆ ಪ್ರದರ್ಶನ ಅಥವಾ ತೋರಿಸುವಿಕೆ ಅಥವಾ ಮುಂದಿಡುವಿಕೆ. ಮಾನವ ಸಮಾಜ ಜೀವಿ ಮತ್ತು ಒಬ್ಬರ ಮೇಲೆ ಅವಲಂಬನೆ ಇರುವಂತಹ ಜೀವನ. ತಮ್ಮಲ್ಲಿ ಇರುವ ಪ್ರತಿಭೆ, ಸಾಧನೆ, ಆನಂದ, ಹೊಸ ಹೊಸ ವಿಚಾರಗಳನ್ನು ಇತರ ಜನರಿಗೆ ವೇದಿಕೆ ಮುಖಾಂತರವೇ ಬಹಿರಂಗಪಡಿಸಿದಾಗ ಮಾನವನ ವ್ಯಕ್ತಿತ್ವ ಏನು ಎಂಬುದು ಗೊತ್ತಾಗುತ್ತದೆ. ಮಂಚ ಪ್ರದರ್ಶನ ಎಂಬುದು ಸಮಾಜದಲ್ಲಿ ಇರದಿದ್ದರೆ ಮಾನವನ ಆಚಾರ ವಿಚಾರಗಳು, ಪ್ರತಿಭೆ, ಸಾಧನೆ, ಕಲೆ, ಧರ್ಮದ ಪ್ರಚಾರ ಹಾಗೂ ರಾಜಕೀಯ ಮುಂತಾದ ವಿಷಯಗಳು ಬೆಳಕಿಗೆ ಬರುತ್ತಲೇ ಇತ್ತಿಲ್ಲ. ಯಾರ ಹತ್ತಿರ ಏನು ಇದೆ ಎಂಬುದು ಗೊತ್ತಾಗುತ್ತಲೂ ಇತ್ತಿಲ್ಲ. ಆದ್ದರಿಂದ ಮಂಚ ಪ್ರದರ್ಶನ ಸಮಾಜದಲ್ಲಿ ಮಹತ್ವದ ಪಾತ್ರ ನಿರ್ವಹಿಸುವ ಮಾಧ್ಯಮವಾಗಿದೆ. ಮಾನವನ ಮೂಲ ಉದ್ದೇಶ ಆನಂದವನ್ನು ಪ್ರಾಪ್ತ ಮಾಡುವುದು, ಇದು ಅವನ ಗುರಿಯೂ ಹೌದು. ಆದಿಮಾನವ ತನ್ನ ನಿತ್ಯ ಜೀವನ ಉಪಾಯಕ್ಕೆ ಬೇಟೆಯಾಡಿ ತನ್ನ ಪರಿವಾರದೊಂದಿಗೆ ಕೇಕೆ ಹಾಕಿ ಕುಣಿದಾಡಿ ತಾನೂ ಆನಂದವನ್ನು ಹೊಂದಿ ತನ್ನ ಬಂಧು ಬಳಗ ಪರಿವಾರವನ್ನು ಆನಂದಗೊಳಿಸುತ್ತಾ ಇದ್ದ. ತನ್ನ ಶೂರತ್ವವನ್ನು ಅವರ ಎಲ್ಲರ ಎದುರು ಪ್ರಕಟಿಸಿ ಅದರ ಸುತ್ತಮುತ್ತ ಕೇಕೆಯೊಂದಿಗೆ ಕುಣಿಯುತ್ತಿದ್ದ. ಇದು ಆದಿಮಾನವನ ತೋರಿಸುವ ಆನಂದ ಮಾಧ್ಯಮ. ಇದೇ ಪರಂಪರೆ ಶಿಲಾಯುಗ ಹಾಗೂ ಮುಂದಿನ ಪರಂಪರೆಗಳಲ್ಲಿ ಆನಂದದ ಅಭಿವ್ಯಕ್ತಿ ನಡೆದು ಬಂತು. ಪ್ರಾಚೀನ ರೋಮನರಲ್ಲಿ ನಾಟಕ, ಆಟ ಯಾವುದಕ್ಕೂ ಮಂಚ ಇರಲಿಲ್ಲ. ಅವರು ಗುಡ್ಡದ ಬದಿಯಲ್ಲಿ ಆಟವನ್ನಾಗಲಿ ನಾಟಕವನ್ನಾಗಲಿ ಪ್ರದರ್ಶಿಸುತ್ತಾ ಇದ್ದರು. ಇವುಗಳನ್ನು ಜನರು ಗುಡ್ಡದ ಇಳಿಜಾರಿನಲ್ಲಿ ಕುಳಿತು ಯಾವುದೇ ಆಯಾಸವಿಲ್ಲದೆ ಸಹಜವಾಗಿ ಮನತನೆಯುವಂತೆ ನೋಡಿ ಕುಣಿದು ಕುಪ್ಪಳಿಸುವ ದೃಶ್ಯ ಸಾಮಾನ್ಯವಾಗಿ ಇತ್ತು. ಪ್ರಕೃತಿಯ ಮಡಿಲೇ ಮಂಚವಾದರೆ ಗುಡ್ಡದ ಇಳಿಜಾರು ಗ್ಯಾಲರಿ ಆಗಿತ್ತು. ಪ್ರಾಚೀನ ಕಾಲದಲ್ಲಿ ಧ್ವನಿವರ್ಧಕ ಇತ್ತಿತ್ತಿಲ್ಲ. ಕಲಾವಿದರು ತಮ್ಮ ಕಲೆಯನ್ನು ವಿಶಾಲವಾದ ಮೈದಾನದಲ್ಲಿ ಸುತ್ತಲೂ ಶ್ರೋತೃಗಳು ಕೊಡುವ ಗ್ಯಾಲರಿ ಇರುತ್ತಿತ್ತು. ಸಾವಿರಾರು ಶ್ರೋತೃಗಳ ನಡುವೆ ಒಬ್ಬರು, ಇಬ್ಬರು, ಮೂವರು ಗಾಯನ ಮಾಡಿದರೆ ಅದು ಯಾರಿಗೂ ಕೇಳುತ್ತಲೇ ಇರಲಿಲ್ಲ. ಅಂತಹ ಒಂದು ಸಂದರ್ಭದಲ್ಲಿ ಕಲಾವಿದನು ಸುಮಾರು 25ರಿಂದ 150 ಸ್ತ್ರೀ ಪುರುಷರು ಗಾಯಕ ಗಾಯಕಿಯರನ್ನು ಒಂದೆಡೆ ಸೇರಿಸಿ, ಅದೇ ಪ್ರಕಾರ ಸುಮಾರು 160 ವಿವಿಧ ವಾದ್ಯಗಳನ್ನು ಒಂದೆಡೆಗೆ ಸೇರಿಸಿ ಅವರಿಗೆ ವೃಂದಗಾಯನದ ನಿರ್ದೇಶನ ಮಾಡಿ ಸಮವಸ್ತ್ರ ಧರಿಸಿ ಶ್ರೋತೃವಿನ ಕಿವಿಗೆ ಪ್ರತಿಯೊಂದು ಗಾಯನ ವಾದನದ ಶಬ್ದಗಳನ್ನು ಕೇಳಿ ಆನಂದಿಸುತ್ತಾ ಇದ್ದರು. ಧ್ವನಿವರ್ಧಕ ಇರದೇ ಇದ್ದ ಕಾರಣ ಇಷ್ಟು ಕಲಾ ಬಳಗದವರು ಕೂಡಿಕೊಂಡು ಮಂಚ ಪ್ರದರ್ಶನದ ಮುಖಾಂತರ ಸಂಗೀತ ಕಾರ್ಯಕ್ರಮ ನೀಡುತ್ತಾ ಇದ್ದರು. ಇದನ್ನು ಹೇಳುವ ತಾತ್ಪರ್ಯ ಇಷ್ಟೇ, ಏನೆಂದರೆ ಇಂತಹ ಮಂಚಕ್ಕೆ ಅಥವಾ ವೇದಿಕೆಗೆ ಯಾವುದೇ ಛತ್ರ, ಛಾವಣಿ, ಪರದೆ ಈಗಿನಂತೆ ಇರಲಿಲ್ಲ.
ಕಾಲ ಸರದಂತೆ ಮಾರ್ಪಾಡುಗಳು ಆಗುತ್ತಾ ಬಂದವು. ಈಗಿನ ರಂಗಮಂಚದ ವ್ಯವಸ್ಥೆ ಕಾಲಿಟ್ಟಿದ್ದೇವೆ. ನಾಟಕ ರಂಗಮಂಚಕ್ಕೆ ಇಂತಿಷ್ಟೇ ಉದ್ದ ಅಗಲ ಇರಬೇಕು ಎಂಬ ಕಟ್ಟುಪಾಡುಗಳು ಬಂದವು. ರಂಗಮಂಚದ ಎಡಬಲಕ್ಕೆ ವೇಷಧಾರಿಗಳ ವೇಷಭೂಷಣ ಮಾಡಿಕೊಳ್ಳಲು ವ್ಯವಸ್ಥಿತ ಸಲಕರಣೆಗಳನ್ನು ಒಳಗೊಂಡ ಸುಸಜ್ಜಿತ ಕೋಣೆಗಳು ನಿರ್ಮಾಣಗೊಂಡವು. ರಂಗಮಂಚದ ಎದುರಿಗೆ ನಿರ್ದಿಷ್ಟ ಅಳತೆಯುಳ್ಳ ಶ್ರೋತೃಗಳಿಗೆ ವೀಕ್ಷಿಸಲು ಗ್ಯಾಲರಿ ನಿರ್ಮಾಣಗೊಂಡವು. ಒಬ್ಬರ ಹಿಂದೆ ಒಬ್ಬರು ಕುಳಿತಾಗ ಹಿಂದಿನವರಿಗೆ ಯಾವುದೇ ಮಾನಸಿಕ ಗೊಂದಲವಾಗದಂತಹ ಇಳಿಜಾರಿನ ಮೇಲೆ ಆಸನಗಳ ವ್ಯವಸ್ಥೆಯನ್ನು ಮಾಡಬೇಕಾಗುತ್ತದೆ. ಮಾಡೂ ಇದ್ದಾರೆ. ರಂಗಮಂಚದ ಮೇಲಿನ ಪಾತ್ರಧಾರಿಗಳಾಗಲಿ, ದೃಶ್ಯಾವಳಿಗಳಾಗಲಿ, ಗಾಯನ, ವಾದನ, ನೃತ್ಯ, ಸಂಗೀತವೇ ಆಗಲಿ ಸ್ಪಷ್ಟವಾಗಿ ಆನಂದಿಸುವಂತಹ ವ್ಯವಸ್ಥೆಯನ್ನು ಈಗ ನಾವು ಕಾಣುತ್ತೇವೆ. ಇದು ನಯನ ಸುಖ ಒಂದೆಡೆಯಾದರೆ ಕರ್ಣಾನಂದವೂ ಬೇಕಲ್ಲ. ಇದಕ್ಕೋಸ್ಕರ ಧ್ವನಿವರ್ಧಕ ವ್ಯವಸ್ಥೆಯನ್ನು ಮಾಡಲಾಗಿದೆ. ರಂಗಮಂಚದ ಮೇಲಿನ ಪ್ರತಿಯೊಂದು ಅಭಿನಯ, ಹಾಡುಗಾರಿಕೆ, ನೃತ್ಯ ಸ್ಪಷ್ಟವಾಗಿ ಕಾಣಲು ದೀಪ ಅಲಂಕಾರವನ್ನು ಅತೀ ಮುಖ್ಯವಾಗಿ ಪರಿಗಣಿಸಲಾಗಿದೆ. ರಂಗಮಂಚದ ಮೇಲೆ ಪ್ರಕಾಶವನ್ನು ಇಟ್ಟು ಮುಂದುಗಡೆ ಜನತೆ ದೀಪಗಳನ್ನು ಆರಿಸಿದಾಗ ನೋಡುಗನ ಆನಂದಕ್ಕೆ ಸೀಮೆಯೇ ಇರುವುದಿಲ್ಲ. ಸೀಮಾತೀತ ಆನಂದವು ನೋಡುಗನ ಕೇಳುಗನ ಮನಸ್ಸಿಗೆ ದೊರೆಯುತ್ತದೆ. ಇದು ಆದಿಕಾಲದಂತ ಹಂತ ಹಂತವಾಗಿ ಬೆಳೆದು ಬಂದ ಆನಂದ ನೀಡುವ ರಂಗಮಂಚದ ಪರಂಪರೆ. ಮಾನವನ ಜೀವನದ ಮೂಲ ಉದ್ದೇಶ ಆನಂದವನ್ನು ಪಡೆಯುವುದು. ಈ ಆನಂದ ಪ್ರಾಪ್ತಿ ಅಂದರೆ ಸಿದ್ಧಿ ಅವನ ಸೌಂದರ್ಯ ಸಾಧನವನ್ನು ಅವಲಂಬಿಸಿದೆ. ಸೌಂದರ್ಯ ಸಿದ್ಧಿಯಾದಾಗ, ಪರಿಪಕ್ವವಾದಾಗ ರಸಾನುಭೂತಿ ಆಗುತ್ತದೆ. ಕಲೆಯ ಕ್ಷೇತ್ರದಲ್ಲಿ ಕಲಾಕಾರನು ತನ್ನ ಕಲೆಯಲ್ಲಿ ಸ್ವತಃ ಎಷ್ಟು ಪ್ರಮಾಣದ ರಸವನ್ನು ಪ್ರಾಪ್ತ ಮಾಡಿಕೊಂಡಿರುವನೋ ಅಷ್ಟನ್ನು ಅವನು ಬೇರೊಬ್ಬರಿಗೆ ಕೊಡಲು ಸಮರ್ಥನಾಗುತ್ತಾನೆ. ಒಂದು ವೇಳೆ ಕಲಾಕಾರನಿಗೆ ಪಾಲುದಾರ ಅಂದರೆ ಸಾಥೀದಾರ ದೊರೆತಾಗ ಅತೀವ ಆನಂದ ಆಗುತ್ತದೆ. ಅವನ ಕಲೆ ಉತ್ತರೋತ್ತರವಾಗಿ ಉನ್ನತಿಯತ್ತ ಸಾಗುತ್ತಾ ಹೋಗುತ್ತದೆ. ಅವನ ಕಲ್ಪನೆಯಲ್ಲಿ ಹೊಸ ಜೀವನ ಅಂಕುರಗೊಳ್ಳುತ್ತದೆ, ಹೊಸ ಸ್ಫೂರ್ತಿ ಪುಟಿಯುತ್ತದೆ. ಕಲಾಕಾರನಿಂದ ಆನಂದದ ಪ್ರವಾಹ ಹರಿದು ಜನರನ್ನು ಆನಂದ ಸಾಗರದಲ್ಲಿ ತೇಲಿಸುತ್ತದೆ. ತನ್ನಷ್ಟೇ ಆನಂದದ ಅತಿರೇಕದಲ್ಲಿ ಜನರನ್ನು ನೋಡಿದಾಗ ಕಲಾಕಾರನಿಗೆ ಆಕಾಶ ಮೂರು ಗೇಣು ಉಳಿಯುತ್ತದೆ. ತನ್ನ ಕಲೆಯ ಬಗ್ಗೆ ಜನರಲ್ಲಿ ವಿಚಾರಿಸಿದಾಗ, ಜನರಿಂದ ಉತ್ತಮ ಪ್ರತಿಕ್ರಿಯೆ ಬಂದಾಗ ಕಲಾಕಾರ ಆನಂದದ ಸೀಮೆಯನ್ನು ದಾಟಿ ಬ್ರಹ್ಮಾನಂದದ ಸೋಪಾನವನ್ನು ಏರುತ್ತಾನೆ. ತನ್ನ ಪ್ರಶಂಸೆಯನ್ನು ಕೇಳಿ ಗದ್ಗದೀತನಾಗುತ್ತಾನೆ. ಆತನ ಹೃದಯದಲ್ಲಿ ಆನಂದದ ಮಂಥನ ಪ್ರಾರಂಭವಾಗುತ್ತದೆ. ಜನರಿಂದ ತನ್ನ ಕಲೆಯ ಬಗ್ಗೆ ಉತ್ತಮ ಪ್ರತಿಕ್ರಿಯೆ ಬಂದಾಗ ತನ್ನ ಕಲೆಯ ವಿಷಯವಾಗಿ ಅಪೂರ್ವ ವಿಶ್ವಾಸ ಆಗುತ್ತದೆ. ಕಲೆ ಸ್ವಾಂತಃ ಸುಖಾಯ ಎಂದು ಭಾರತೀಯ ಪರಂಪರೆಯಲ್ಲಿ ಬರುತ್ತದೆ. ಅನೇಕ ಕಲಾಕಾರರು ಇದನ್ನೇ ವೇದವಾಕ್ಯವೆಂದು ತಿಳಿದು ತಮ್ಮ ಸುಖಕ್ಕೋಸ್ಕರ ಗಾಯನ ವಾದನ ಮಾಡಲು ಆರಂಭಿಸಿದರು. ಇದರ ಬಗ್ಗೆ ಅನೇಕ ಕಲಾವಿದರು ವಿಚಾರ ಮಂಥನ ಮಾಡಿ ಪರಸುಖಾಯ ನಿರ್ಣಯಕ್ಕೆ ಬಂದು ಮಂಚ ಪ್ರದರ್ಶನ ಮಾಡಹತ್ತಿದರು. ಮಂಚ ಪ್ರದರ್ಶನದಲ್ಲಿ ಸ್ವಾಂತಃ ಸುಖಾಯದೊಂದಿಗೆ ಪರಸುಖಾಯವೂ ಇದೆ. ಕಲಾಕಾರನಿಗೆ ಸಮಾಜದಲ್ಲಿ ಗೌರವ ಉಂಟು. ಕಲಾಕಾರನು ಏನಾದರೂ ಸಮಾಜಕ್ಕೆ ಕೊಡುಗೆಯನ್ನು ಕೊಡಬೇಕು. ಕಲಾಕಾರ ಸಮಾಜಕ್ಕೆ ಜೀವಿಸಬೇಕು. ಸಮಾಜಕ್ಕೆ ಏನಾದರೂ ಕೊಟ್ಟು ಸಮಾಜದ ಋಣ ತೀರಿಸಬೇಕು. ಕಲೆ ಸಮಾಜಕ್ಕೆ ಇರಬೇಕು. ಇದರ ಅರ್ಥ ಇಷ್ಟೇ, ಕಲೆಯನ್ನು ಪರಸುಖಕ್ಕಾಗಿ ಧಾರೆ ಎರೆಯಬೇಕು, ಹಂಚಬೇಕು.
ಕಲಾಕಾರನ ಕಲೆಯನ್ನು ಪರರು ಕಲೆಯ ಮೂಲ್ಯಾಂಕನ ಮಾಡಿದಾಗ ಕಲಾಕಾರನ ಆನಂದಕ್ಕೆ ಪಾರವೇ ಇರಲಾರದು. ನಾಟಕ, ಗಾಯನ, ನೃತ್ಯ ಇವುಗಳನ್ನು ಜನರ ಎದುರು ಪ್ರದರ್ಶಿಸಲು ಮಂಚ ಅತಿ ಅವಶ್ಯಕ. ಬೇರೆಲ್ಲ ಕಲೆಗಳಿಗಿಂತ ಸಂಗೀತ ಲೋಕ ರಂಜಕವಾದದ್ದು. ಈ ವಿದ್ಯೆಯಲ್ಲಿ ಕಲ್ಲು ಸಹ ಕರಗುತ್ತದೆ. ಜನರನ್ನು ನಗೆಸುವ, ಅರಳಿಸುವ ಅಷ್ಟೇಕೆ ವಿಶ್ವದ ಎಲ್ಲ ಭಾವನೆಗಳ ಪ್ರದರ್ಶನ ಈ ಸಂಗೀತದಲ್ಲಿ ಉಂಟು. ಆದುದರಿಂದ ಪ್ರಾಚೀನ ಕಾಲದಿಂದ ಇಂದಿನವರೆಗೆ ಸಮಾಜದಲ್ಲಿ ಸಂಗೀತ ಪ್ರಚಾರ ಮತ್ತು ಪ್ರಸಾರ ಮಾಡಲು, ಧರ್ಮ ಪ್ರಚಾರ ಮಾಡಲು, ಮಾನವರಲ್ಲಿ ಬಲಿಷ್ಠ ಭಕ್ತಿ ಭಾವನೆಯನ್ನು ಉಂಟು ಮಾಡಲು, ಸಂಗೀತದ ಮುಖಾಂತರ ಮುಕ್ತಿ ಮಾರ್ಗ ತೋರಿಸಲು ಸಂಗೀತ ಪ್ರದರ್ಶನ ಮಂಚ ಮುಖಾಂತರ ಮಾಡುತ್ತಾ ಬರಲಾಗಿದೆ. ಮಧ್ಯಯುಗದಲ್ಲಿ ಮಂಚ ಪ್ರದರ್ಶನ ಪ್ರಬಲವಾಗಿತ್ತು. ರಾಜ ಮಹಾರಾಜರ ದರಬಾರದಲ್ಲಿ ಮಂಚ ನಿರ್ಮಿಸಲಾಗುತ್ತಾ ಇತ್ತು. ಉತ್ತರ ಭಾರತದಲ್ಲಿ ಪ್ರಸಿದ್ಧ ವಿದ್ವಾನರನ್ನು ಬರಮಾಡಿಕೊಂಡು ರಾಜರ ಮತ್ತು ಜನತೆಯ ಮುಂದೆ ಹಾಡಿಸುತ್ತಾ ಇದ್ದರು. ಪುರಸ್ಕಾರ ನೀಡಿ ಕಲಾಕಾರರನ್ನು ಸನ್ಮಾನಿಸುವ ವಾಡಿಕೆ ಇತ್ತು. ಜನರ ರುಚಿಗೆ ಅನುಸಾರವಾಗಿ ಮಂಚ ಪ್ರದರ್ಶನದ ಮುಖಾಂತರ ಸಂಗೀತಕ್ಕೆ ಧರ್ಮ, ಆಧ್ಯಾತ್ಮ ಕಲೆಯನ್ನು ಪ್ರದರ್ಶಿಸುತ್ತಾ ಇದ್ದರು. ಈಗಲೂ ಸಹ ಮಂಚ ಪ್ರದರ್ಶನವನ್ನು ಏರ್ಪಡಿಸಿ ಅದರ ಮುಖಾಂತರ ಧರ್ಮ, ಸಂಗೀತ, ಪ್ರೇಮಕತೆ, ವೀರಭಾವನೆಗಳನ್ನು ಜನಸಮಾರದಲ್ಲಿ ತುಂಬುತ್ತಾ ಮತ್ತು ಸಮಾಜದ ಸಮಸ್ಯೆಗಳಾದ ಅಂಧವಿಶ್ವಾಸ, ಅನೀತಿ, ಅಧರ್ಮದ ಮತಾಂತ ಅನಿಷ್ಟಗಳನ್ನು ದೂರ ಮಾಡಲು ಮಂಚ ಸಹಕಾರಿ ಆಗಿದೆ. ಪ್ರಾಚೀನ ಕಾಲದಲ್ಲಿಯೂ ಮಂಚ ಇತ್ತು, ಆದರೆ ಈಗಿನಂತೆ ಸುಸ್ಥಿತಿಯಲ್ಲಿ ಇದ್ದಿಲ್ಲ. ಅದೇ ವಿಕಾಸ ಹೊಂದಿ ಒಂದು ಸದೃಢ ಸ್ಥಿತಿಗೆ ಬಂದು ಮುಟ್ಟಿದೆ. ಪ್ರಾಚೀನ ಕಾಲದಲ್ಲಿ ಮಂಚ ಪ್ರದರ್ಶನಕ್ಕೆ ನಗರ ಗ್ರಾಮದ ಗಣ್ಯ ಮಾನ್ಯ ನಾಗರಿಕರು ಆಮಂತ್ರಿಸಲ್ಪಡುತ್ತಾ ಇದ್ದರು. ಅವರು ಒಳ್ಳೆಯ ಶ್ರದ್ಧೆಯಿಂದ ಸಂಗೀತ ಸಭೆಯಲ್ಲಿ ಭಾಗವಹಿಸುತ್ತಾ ಇದ್ದರು. ಮಧ್ಯಯುಗದಲ್ಲಿ ಸಂಗೀತ ದರಬಾರಕ್ಕೆ ಸೀಮಿತಗೊಂಡಿತು. ಸಂಗೀತಗಾರರು ರಾಜಾಶ್ರಯ ಪಡೆದುಕೊಂಡರು. ಅವರ ಉಪ್ಪು ತಿಂದ ಇವರು ಅವರ ಗುಣಗಾನ ಮಾಡಹತ್ತಿ ಸಂಗೀತವನ್ನು ಅಧಮ ಸ್ಥಿತಿಗೆ ತಂದರು. ದರ್ಬಾರದಲ್ಲಿ ಮತ್ತು ರಾಜಮಹಲಿನಲ್ಲಿ ಸಂಗೀತ ಬೆಳೆದ ಕಾರಣ ಸಂಗೀತ ಲಲಿತ ಕಲೆಯಿಂದ ನಿಕೃಷ್ಟ ಮನೋರಂಜನೆ ಹಾದಿಯನ್ನು ತುಳಿಯ ಹತ್ತಿತು. ರಾಜಮಹಾರಾಜರನ್ನು ತೃಪ್ತಿಗೊಳಿಸುವುದಕ್ಕೋಸ್ಕರ ಸಂಗೀತಗಾರ ಮತ್ತು ಸಂಗೀತ ಅಧಮಕ್ಕೆ ಇಳಿದು ಬಲಿಪಶು ಆಯಿತು. ಹೊಟ್ಟೆಪಾಡಿಗಾಗಿ ಕೇವಲ ಬದುಕುವುದಕ್ಕೋಸ್ಕರ ಸಂಗೀತ ಸಾಧನ ಮಾಡದೆ ಆಶ್ರಯ ಕೊಟ್ಟವರನ್ನು ಹೊಗಳಿ ಹೊಗಳಿ ಹಾಡಲು ಪ್ರಾರಂಭಿಸಿದರು. ಇದರ ಪರಿಣಾಮ ಏನಾಯಿತು ಅಂದರೆ ಬ್ರಹ್ಮಾನಂದವನ್ನು ನೀಡುವ ಸಂಗೀತ ರಸ ರಾಜಮಹಲಿನಲ್ಲಿ ಸಿಕ್ಕು ವಿಷವಾಗಿ ಪರಿಣಮಿಸಿತು. ರಾಜಮಹಾರಾಜರ ದರಬಾರಿನಲ್ಲಿ ಕೇಳಿದ ಸಂಗೀತವನ್ನು ಜನತೆ ತಿರಸ್ಕಾರ ಮಾಡ ಹತ್ತಿತು. ಸಂಗೀತ ಪ್ರಚಾರ ಮತ್ತು ಪ್ರಸಾರದಲ್ಲಿ ಅಡಚಣೆ ಉಂಟಾಯಿತು. ನಾಲ್ಕು ಅಭೇದ್ಯ ರಾಜಗೋಡೆಗಳಲ್ಲಿ ಸಂಗೀತ ಕೊಳೆತು ನಾರ ಹತ್ತಿತು. ಸಂಗೀತದ ಮೂಲ ಉದ್ದೇಶ ಶ್ರೋತೃಗಳಿಗೆ ಆನಂದವನ್ನು ನೀಡುವುದು ಮತ್ತು ಜನತೆಯ ಮನಸ್ಸಿನಲ್ಲಿ ವಿವಿಧ ಭಾವನೆಗಳಿಗೆ ಜನ್ಮ ಕೊಡುವುದು. ಸಂಗೀತದಲ್ಲಿ ಈ ಗುಣ ಕಾಣದೆ ಹೋದರೆ ಆ ಸಂಗೀತ ಎಷ್ಟು ಶಾಸ್ತ್ರೋಕ್ತವಾದರೇನು ಮತ್ತು ವಿದ್ವತ್ತು ಪೂರ್ಣವಾದರೆ ಏನು, ನಿಶ್ಚಲವಾಗುತ್ತದೆ. ನಂತರ ನಿಧಾನವಾಗಿ ವೇಶ್ಯೆಯರ ಸೀಮಿತ ಮತ್ತು ಅಸಹ್ಯ ಮಂಚವನ್ನು ಪ್ರವೇಶಿಸಿತು. ಸಂಗೀತದ ಮೇಲೆ ರಾಜಕೀಯ ಮತ್ತು ಸಮಾಜದ ಪ್ರಭಾವ ಯಾವಾಗಲೂ ಇದೆ. ಸಮಾಜದ ಪ್ರವೃತ್ತಿಗಳು ಪರಿವರ್ತನೆಗೊಂಡಂತೆ ಸಂಗೀತದ ರೂಪದಲ್ಲಿ ಹಾಡುವ ಶೈಲಿಯಲ್ಲಿ ಪರಿವರ್ತನೆ ಬರಹತ್ತಿತು. ಸಂಗೀತ ರಾಜ ಮಹಲನ್ನು, ವೇಶ್ಯೆಯರ ಮನೆಯನ್ನು ಜಿಗಿದು ವಿಶಾಲವಾದ ಜಗತ್ತಿನತ್ತ ಸ್ವಚ್ಛಂದ ಗತಿಯಿಂದ ಹೆಜ್ಜೆ ಹಾಕ ಹತ್ತಿತು. ಸಮಾಜದಲ್ಲಿ ಸಂಗೀತ ಗೌರವ ದೃಷ್ಟಿಕೋನದಿಂದ ನೋಡಲ್ಪಟ್ಟಿತು. ಪ್ರತಿ ವರ್ಷ ಸಂಗೀತ ಸಮ್ಮೇಳನ ನಿರ್ದಿಷ್ಟ ಸ್ಥಾನಗಳಲ್ಲಿ ಆಯೋಜಿಸಲ್ಪಡ ಹತ್ತಿತು.
ಈಗಿನ ಕಾಲದಲ್ಲಿ ಸಂಗೀತ ಮನೋರಂಜನೆಯ ಶ್ರೇಷ್ಠ ಸಾಧನವಾಗಿದೆ. ಅದರೊಂದಿಗೆ ತನ್ನ ಪ್ರಚಾರವನ್ನು ಮಾಡಿಕೊಳ್ಳ ಹತ್ತಿದೆ. ಒಂದು ಗೀತೆಯ ಮಹೋನ್ನತ ಕಾರ್ಯ 1000 ಉಪನ್ಯಾಸಗಳು ಮಾಡಲಾರವು. ವಂದೇ ಮಾತರಂ ಈ ಗೀತೆ ಅನೇಕ ಜನರ ಬಲಿ ತೆಗೆದುಕೊಂಡು ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದೆ ಅಲ್ಲವೇ? ಮಂಚ ಪ್ರದರ್ಶನದಿಂದ ಕಲಾಕಾರ ತನ್ನ ಕಲೆಯನ್ನು ಪ್ರದರ್ಶಿಸುವ ಪ್ರಸಂಗ ಬಂದಾಗ ಯೋಚಿಸದೆಯೇ ಉತ್ಸಾಹದಿಂದ ಮಂಚ ಪ್ರದರ್ಶನ ನೀಡಬೇಕು. ಅವನ ಕಠೋರ ಪರಿಶ್ರಮದ ಚಮತ್ಕಾರಗೊಳ್ಳುತ್ತದೆ. ಅವನ ಇಚ್ಛಾಶಕ್ತಿ ಬೆಳೆಯುತ್ತದೆ. ಇನ್ನೂ ಸಾಧನೆಗೈಯುವ ಪ್ರಬಲ ಇಚ್ಛೆ ಜನ್ಮ ತಾಳುತ್ತದೆ. ಮಂಚ ಪ್ರದರ್ಶನ ಮಾಡುತ್ತಾ ಮಾಡುತ್ತಾ ಸಂಗೀತ ಸಾಧನೆ ಮಾಡುವ ಕಲಾಕಾರ ವ್ಯಕ್ತಿತ್ವ ಬೆಳೆಸಿಕೊಳ್ಳುತ್ತಾನೆ, ವಿನಮ್ರನಾಗುತ್ತಾನೆ, ಪ್ರಫುಲ್ಲಿತ ಭಾವಪೂರ್ಣ ಮುಖಮಂಡಲವಾಗುತ್ತದೆ, ಆಕರ್ಷಿತ ಬಾಹ್ಯ ಶರೀರ ರೂಪುಗೊಳ್ಳುತ್ತದೆ. ಯಾವುದೇ ಸಂಗೀತ ಕಾರ್ಯಕ್ರಮದಲ್ಲಿ ಸ್ಥೂಲವಾಗಿ ಎರಡು ಪ್ರಕಾರದ ಜನರು ಇರುತ್ತಾರೆ: ಗಾಯಕ, ವಾದಕ ಮತ್ತು ಪ್ರೇಕ್ಷಕರು. ಕಾರ್ಯಕ್ರಮ ನಡೆಸಿಕೊಡಲು ವ್ಯವಸ್ಥಾಪಕ ಇರುತ್ತಾನೆ, ಆದರೆ ಇವರ ಸಂಖ್ಯೆ ಬಹಳ ಕಡಿಮೆ. ಸಂಗೀತ ಕಾರ್ಯಕ್ರಮ ಸಫಲವಾಗಬೇಕಾದರೆ ಕೇವಲ ಸಂಗೀತವಷ್ಟೇ ಮುಖ್ಯ ಕಾರಣವಲ್ಲ, ಪ್ರೇಕ್ಷಕರೂ ಮುಖ್ಯ. ಸಂಗೀತ ವ್ಯವಸ್ಥಾಪಕನ ಮುಖ್ಯ ಕೆಲಸ ಅಂದರೆ ಅವನು ಕಾರ್ಯಕ್ರಮಕ್ಕೆ ಅತಿ ಉತ್ತಮವಾದ ಸ್ಥಾನವನ್ನು ಹುಡುಕುವುದು ಮತ್ತು ಸುಂದರವಾಗಿ ಅಲಂಕಾರ ಮಾಡುವುದು. ಹೀಗೆ ಅಲಂಕೃತಗೊಂಡು ರಂಗಮಂಚ ಸಂಗೀತ ಪ್ರದರ್ಶನದ ದೃಷ್ಟಿಯಲ್ಲಿ ವಿಶೇಷವಾಗಿ ಸಹಾಯ ಆಗುತ್ತದೆ. ಪ್ರಾಚೀನ ಕಾಲದಿಂದಲೂ ಮತ್ತು ವರ್ತಮಾನ ಕಾಲದಲ್ಲಿಯೂ ರಂಗಮಂಚಕ್ಕೆ ವಿಶೇಷ ಮಹತ್ವ ಉಂಟು. ಗಾಯಕ, ವಾದಕ ಮತ್ತು ಕೇಳುಗರ ನಡುವೆ ನೇರ ಸಂಬಂಧ ರೂಪುಗೊಳ್ಳಬೇಕಾದರೆ ರಂಗಮಂಚ ಸ್ವಲ್ಪ ಎತ್ತರದ ಮೇಲೆ, ಅಂದರೆ ಶ್ರೋತೃಗಳಿಗೆ ದೃಷ್ಟಿಗೆ ನೋವು ಆಗದಂತೆ ಎತ್ತರವಾಗಿ ಇರಬೇಕು. ಅಥವಾ ಗ್ಯಾಲರಿ ಪದ್ಧತಿಯು ಇದ್ದರಂತೂ ಉತ್ತಮ. ಇಂತಹ ವ್ಯವಸ್ಥೆಯನ್ನು ವ್ಯವಸ್ಥಾಪಕ ಶ್ರೋತೃಗಳ ಮತ್ತು ಗಾಯಕರಿಬ್ಬರ ಮನಸ್ಥಿತಿ ಅರ್ಥೈಸಿಕೊಂಡು ರಂಗಮಂಚವನ್ನು ತಯಾರಿಸಬೇಕು. ಕಲಾಕಾರ ಶ್ರೋತೃಗಳ ಮಾನಸಿಕ ಪ್ರತಿಕ್ರಿಯೆಗೆ ಅನುಸಾರವಾಗಿ ತನ್ನ ಗಾಯನದಲ್ಲಿ ಬದಲಾವಣೆಯನ್ನು ಮಾಡಿಕೊಳ್ಳುತ್ತಾನೆ. ಮಂಚದ ಎದುರಿಗೆ ಕುಳಿತು ಸಂಗೀತವನ್ನು ಆಲಿಸಿದರೆ ಯಾವ ಪ್ರಭಾವ ಆಗುತ್ತದೆಯೋ ಅದು ರೇಡಿಯೋ ಮುಖಾಂತರ ಸಂಗೀತವನ್ನು ಆಲಿಸಿದಾಗ ಆಗಲಾರದು. ಆದ್ದರಿಂದ ಸಂಗೀತ ಸಭೆಯಲ್ಲಿ ರಂಗಮಂಚದ ಮಹತ್ವ ಎಷ್ಟು ಎಂಬುದು ತಿಳಿದು ಬರುತ್ತದೆ. ಕಲಾಕಾರರನ್ನು ಪ್ರಸನ್ನಗೊಳಿಸಲು ರಂಗಮಂಚದ ಮೇಲೆ ಸುಗಂಧಿತ ದ್ರವ್ಯಗಳಾದ ಅಗರಬತ್ತಿಗಳನ್ನು ಉಪಯೋಗಿಸಬೇಕು. ಶ್ರೋತೃಗಳಲ್ಲಿ 3-4 ವರ್ಗಗಳನ್ನು ಮಾಡಬಹುದು. ಹಾಡುಗಾರಿಕೆಯಲ್ಲಿ, ವಾದ್ಯಗಳಲ್ಲಿ ಮತ್ತು ನೃತ್ಯದಲ್ಲಿ ಒಳ್ಳೆಯ ಜ್ಞಾನವನ್ನು ಸಂಪಾದಿಸಿದವರು ಅಂದರೆ ಇವರು ಪ್ರಥಮ ವರ್ಗದಲ್ಲಿ ಬರುತ್ತಾರೆ. ಇನ್ನೊಂದು ವರ್ಗ ಅಂದರೆ ಸಂಗೀತ ಕ್ರಿಯಾತ್ಮಕ ಪ್ರದರ್ಶನದಲ್ಲಿ ಸಫಲವಾಗದೇ ಇದ್ದವರು. ಇವರಿಗೆ ಸಂಗೀತ ಜ್ಞಾನ ಇರುತ್ತದೆ, ಆದರೆ ಅವರು ಹಾಡಲು ಅಥವಾ ಬಾರಿಸಲು ಅಸಮರ್ಥರು. ಅಂದರೆ they have got theoretical knowledge but failure in practical. ಮಗದೊಂದು ವರ್ಗವೆಂದರೆ ಸಂಗೀತ ಸಭೆಯಲ್ಲಿ ಜ್ಞಾನಾರ್ಜನೆ ಮಾಡುವುದು. ಒಂದು ರೀತಿಯಿಂದ ಸಂಗೀತ ವಿದ್ಯಾರ್ಥಿಗಳು ಇವರು. ಇವರೆಲ್ಲ ಸಂಗೀತ ಕಾರ್ಯಕ್ರಮವನ್ನು ಉತ್ತಮ ರೀತಿಯಿಂದ ಗಮನಿಸುತ್ತಾರೆ. ರಂಗಮಂಚದ ಮೇಲೆ ಕುಳಿತು ಸಂಗೀತಗಾರ ಒಳ್ಳೆಯ ಶ್ರೋತೃವರ್ಗವನ್ನು ಅಪೇಕ್ಷಿಸುತ್ತಾನೆ. ತನ್ನ ಎದುರು ಕುಳಿತ ಶಾಸ್ತ್ರೀಯ ಸಂಗೀತ ಪರಿಚಯವಿದ್ದ ಶ್ರೋತೃಗಳನ್ನು ನೋಡಿದಾಗ ಕಲಾಕಾರನಿಗೆ ಅತಿ ಆನಂದ ಆಗುವುದರೊಂದಿಗೆ ಒಳ್ಳೆಯ ಉತ್ತಮೋತ್ತಮ ಸಂಗೀತ ಕಾರ್ಯಕ್ರಮವನ್ನೂ ನಡೆಸಿಕೊಡುತ್ತಾನೆ.